ನನ್ನ ಹಡೆದಳು, ಹಾಲು ಎರೆದಳು, ನನ್ನ ಪ್ರಾಣಕ್ಕೆ ಇವಳೇ ಉಸಿರಮ್ಮ. ಪ್ರತಿ ಕ್ಷಣದಲ್ಲೂ ನನ್ನ ಕಾದಿಹಳು, ನನ್ನ ಧೈರ್ಯದ ಹೆಸರೇ ನನ್ನಮ್ಮ. ತಾಯಿ ತಾಯಿ.
ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಚಂದ್ರಮೌಳಿ ಸರ್ ಚಂದ್ರಮೌಳಿ ಸರ್ ಅವರು ಹಾಗೆ ಸೋನಿ ಆಚಾರ್ಯ ಸರ್ ಅವರು ಬಂದಿದ್ದಾರೆ. ವಿಶೇಷವಾಗಿ ಒಂದು ಕಿರುಚಿತ್ರ ಯಾವ್ದಂತ ಯೋಚನೆ ಮಾಡ್ತಿರ್ತೀರಾ, ಅರ್ಪಣೆ ಅಂತೇಳಿ ಒಂದು ಕಿರುಚಿತ್ರವನ್ನ ಮಾಡಿದ್ದಾರೆ. ಬಹಳ ಅದ್ಭುತವಾಗಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಯುವಕ ಯುವತಿಯರು ಕೂಡ ಈ ಕಿರುಚಿತ್ರವನ್ನ ನೋಡ್ಬೇಕು. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ದುಡ್ಡು ಮಾಡ್ಬೇಕು, ಆಸ್ತಿ ಅಂತಸ್ತು ಸಂಪಾದನೆ ಮಾಡ್ಬೇಕು, ತನ್ನ ಮಕ್ಕಳನ್ನ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಇಂಜಿನಿಯರ್, ಡಾಕ್ಟ್ರು, ಕಲೆಕ್ಟ್ರು ಮಾಡ್ತೀರಾ, ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡ್ತೀರಾ. ಆದ್ರೆ ನೀವು ಮಾಡೋ ತಪ್ಪೇನಂದ್ರೆ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸೋದಿಲ್ಲ. ನಿಜವಾಗ್ಲೂ ಈ ಕಿರುಚಿತ್ರವನ್ನ ನೀವು ನೋಡಿದ್ಮೇಲೆ ನಿಮ್ಗೆ ನಿಜವಾಗ್ಲೂ ಅರ್ಥ ಆಗತ್ತೆ, ಮನೇಲ ಇರ್ತಕ್ಕಂತ ವಯಸ್ಸಾದಂತವ್ರನ್ನ ಯಾವ ರೀತಿ ನಾವು ಪ್ರೀತಿಯಿಂದ ನೋಡ್ಕೊಳ್ಬೇಕು, ಕೊನೆಗಾಲದಲ್ಲಿ ಅವ್ರಿಗೆ ಯಾವ ರೀತಿ ಪ್ರೀತಿ ಕೊಡ್ಬೇಕು ಅನ್ನೋದನ್ನ ತುಂಬಾ ನೀಟಾಗಿ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ವಿಡಿಯೋನ ನೋಡ್ಬೇಕು. ಪ್ರತಿಯೊಬ್ಬರು ಯುವಕರಿಗೂ ಕೂಡ ಈ ವಿಡಿಯೋ ಒಂದು ಮಾದರಿ ಆಗ್ಬೇಕು, ಜೊತೆಗೆ ಒಂದು ಸ್ಫೂರ್ತಿದಾಯಕವಾಗ್ಬೇಕು ಅನ್ನೋದು ನನ್ನ ಮನದಾಳದ ಮಾತು. ಯಾಕಂದ್ರೆ ಇಲ್ಲಿರ್ತಕ್ಕಂತ ಸರಿಸುಮಾರು ನೂರಿಪ್ಪತ್ತು ಜನ ದೇವ್ರ ಮಕ್ಕಳು ಎಷ್ಟು ಕಷ್ಟ ಪಡ್ತಿದ್ದಾರೆ. ತನ್ನ ಸ್ವಂತ ಮಕ್ಕಳಿದ್ರು ಕೂಡ ಇವತ್ತು ಅನಾಥಾಶ್ರಮದಲ್ಲಿ ನಿರ್ಗತಿಕರಾಗಿ ಅನಾಥರಾಗಿ ಒಂದೊತ್ತಿನ ಊಟಕ್ಕೂ ತೊಂದರೆ ಪಡ್ತಿರ್ತಾರೆ. ಸೊ ಅಂತ ಒಂದು ಕಷ್ಟದ ದಿನಗಳಲ್ಲಿ ಇವತ್ತು ಒಂದು ಅರ್ಪಣೆ ಅನ್ನೋ ಒಂದು ಕಿರುಚಿತ್ರ ನಿಜವಾಗ್ಲೂ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿದೆ. ಜೊತೆಗೆ ಎಷ್ಟೋ ಜನ ಯುವಕರನ್ನ ಆ ಬದಲಾಯಿಸುವಂತ ಶಕ್ತಿ ಈ ಕಿರುಚಿತ್ರಕ್ಕಿದೆ ಅಂತ ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಯಾರೆಲ್ಲ ಇವರು ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಅರ್ಪಣೆ ಕಿರುಚಿತ್ರವನ್ನ ಪ್ರತಿಯೊಬ್ರು ತಪ್ಪದೆ ಮಿಸ್ ಮಾಡದೆ ನೋಡಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಷ್ಟು ಅದ್ಭುತವಾದಂತ ವಿಷಯಗಳನ್ನ ಈ ಕಿರುಚಿತ್ರದಲ್ಲಿ ತೋರಿಸಿದ್ದಾರೆ. ಬಹಳ ಖುಷಿ ಆಯ್ತು ಸರ್, ತುಂಬಾ ಸಂತೋಷ ಆಯ್ತು ನನ್ಗೆ.
Thank you so much sir.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಯಾವ್ದೋ ರಿವ್ಯೂ ಕೊಡ್ಬೇಕು ಅಂತ ಸಿನಿಮಾ ಮಾಡಿದಾರೆ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇಲ್ಲ. ಆಟ್ಲಿ ನನ್ನ ಮನ್ಸಿಂದ ಬಂದಿರೋ ಮಾತನ್ನ ಹೇಳ್ತಾ ಇದ್ದೀನಿ. ತುಂಬಾ ಅದ್ಭುತವಾಗಿದೆ, ತುಂಬಾ ಖುಷಿ ಆಯ್ತು. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಇದನ್ನ ತೋರ್ಸ್ಬಿಟ್ರೆ ಕಣ್ಣಲ್ಲಿ ನೀರ್ ಹಾಕ್ಬಿಡ್ತಾರೆ. ನನ್ ಕಣ್ಣಂಚಲ್ಲೂ ನೀರ್ ಬಂದಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ನೋಡಿ, ಈ ಕಿರುಚಿತ್ರವನ್ನ ತಪ್ಪದೆ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡಿ. All the best sir.
Thank you.
ಇದೇ ರೀತಿ ನಿಮ್ಮ ಕಿರುಚಿತ್ರಗಳು ಬರ್ತಾ ಇರ್ಲಿ. ಕರ್ನಾಟಕದಲ್ಲಿರ್ತಕ್ಕಂಥ ಎಷ್ಟೋ ಯುವಕರಿಗೆ ಮಾದರಿ ಆಗ್ಲಿ, ಜೊತೆಗೆ ಎಷ್ಟೋ ಯುವಕರು ಬದಲಾವಣೆಗೆ ಒಂದು ಪ್ರೇರಣೆ ಆಗ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ಸರ್. Thank you. ನಿಮ್ ಬಗ್ಗೆನೂ ಗೊತ್ತಾಯ್ತು, ತುಂಬಾ ಖುಷಿ ಆಯ್ತು. ಅದ್ಭುತವಾದಂತ ಆಕ್ಟಿಂಗ್ ಮಾಡಿದ್ದಾರೆ.
ಆ ಹೇಳಕ್ಕಾಗಲ್ಲ, ಪದಗಳಿಲ್ಲ.
ನಮಸ್ಕಾರ. ನಾನು ಅರ್ಪಣೆ ಕಿರುಚಿತ್ರ ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬೊಬ್ರು ಆರ್ಟಿ ಆರ್ಟಿಸ್ಟ್ ಅಷ್ಟೇ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಯಾರು ಹೊಸಬ್ರು ಅಂತ ಹೇಳಕ್ಕಾಗಲ್ಲ. ಕಂಟೆಂಟ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಕತೆ ಚಿಕ್ಕದಾದ್ರೂ ಚೊಕ್ಕವಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲಾರು ನೋಡ್ಬೇಕು. ಎಲ್ಲ ನಿಮ್ಮ ಆಶೀರ್ವಾದ, ಕರ್ನಾಟಕ ಜನದ ಆಶೀರ್ವಾದ ಸಿಕ್ಕಿದ್ರೆ ಇನ್ ಮುಂದೆ ಇಂಥ ವಿಡಿಯೋಸ್ ತುಂಬಾ ಬರುತ್ತೆ. ದಯವಿಟ್ಟು ಎಲ್ಲರ ನಿಮ್ ಸಪೋರ್ಟ್ ನ ತೋರಿಸ್ಬೇಕು. ನಮಸ್ಕಾರ.
ಸ್ನೇಹಿತರೆ, ಈ ಒಂದು ಕಿರುಚಿತ್ರ ಶ್ರೀ ಕಾಳಿಕಾ ಶ್ರೀ ಕಾಳಿಕಾಂಬ ಪ್ರೊಡಕ್ಷನ್ ಯೂಟ್ಯೂಬ್ ಚಾನೆಲ್ ಇಂದ ಇದೇ ತಿಂಗಳು ಐದನೇ ತಾರೀಕು ವಿಶೇಷವಾಗಿ ಅಪ್ಲೋಡ್ ಆಗ್ತಾ ಇದೆ, ಅಂದ್ರೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ನಾನು ಕೈ ಮುಗಿದು ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಲ್ಲಿ ಕೇಳ್ಕೊತೀನಿ, ನಿಜವಾಗ್ಲೂ ಯಾವ್ದಾವ್ದೋ ಬೇಡದಿರೋ ವಿಡಿಯೋಗಳು, ಕಚಡ ವಿಡಿಯೋಗಳನ್ನೆಲ್ಲ ಲಕ್ಷಾಂತರ ಜನಕ್ಕೆ ವಿಡಿಯೋ ಶೇರ್ ಮಾಡ್ತೀರಾ, ಅಂತ ವಿಡಿಯೋನೆಲ್ಲ ಶೇರ್ ಮಾಡ್ಬೇಕಾಗಿರೋದು. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ ಪ್ರತಿಯೊಂದು ಮನೇಲಿ ಪ್ರತಿಯೊಂದು ಮಗುಗೂ ಈ ವಿಡಿಯೋನ ತೋರಿಸಿ. ಟಿವಿಲಿ, ಯೂಟ್ಯೂಬ್ಗಳಲ್ಲಿ ಕಾರ್ಟೂನ್ಗಳನ್ನ ತೋರ್ಸೋದಲ್ಲ, ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಮಗುನ ಕೂರಿಸಿ ಈ ವಿಡಿಯೋನ ಪ್ರತಿಯೊಂದು ಮಗುಗೂ ತೋರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜ ನಿಜವಾಗ್ಲೂ ಹೇಳ್ತಾ ಇದೀನಿ, ಇಂಥ ಕಟುಕ ಆಗಿದ್ರು ಕೂಡ ಈ ವಿಡಿಯೋನ ನೋಡಿದ ತಕ್ಷಣ ಅವ್ರ ಮನ್ಸು ಕರಗದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಅಂತ ಒಂದು ಅದ್ಭುತವಾದಂತ ಕಿರುಚಿತ್ರ ಅರ್ಪಣೆ. ಕಿರುಚಿತ್ರವನ್ನ ಮಾಡಿರ್ತಕ್ಕಂಥ ತಂಡದ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಕಿರುಚಿತ್ರಗಳು ಇವ್ರನ್ನ ಇವ್ರ ಮುಖಾಂತರ ಇನ್ನೂ ಸಮಾಜಕ್ಕೆ ಸಾಕಷ್ಟು ಬರ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೋತೀನಿ. ಮುಖ್ಯವಾಗಿ ನಾನು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ನಿಮ್ಮ ತಂಡದ ಮೇಲೆ ಇರ್ಲಿ ಸರ್. ಒಳ್ಳೇದಾಗ್ಲಿ ನಿಮ್ಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
All the best. ಅರ್ಪಣೆ ಅರ್ಪಣೆ ಕಿರುಚಿತ್ರ ಎಲ್ಲ ಎಲ್ಲ ಕರ್ನಾಟಕದ ಜನತೆಗೆ ತಲುಪಲಿ ಅಂತ ಆಶಿಸ್ತೀವಿ. All the best.